ಬೇಲೂರು ತಾಲೂಕು ಅಂದಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗನಕೊಪ್ಪಲು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಶಿಥಿಲಗೊಂಡಿರುವ ಹಿನ್ನೆಲೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಆತಂಕದಲ್ಲಿ ದಿನ ಕಳೀತಾ ಇದ್ದಾರೆ. ಪ್ರತಿ ವರ್ಷ ಸುರಿಯುವ ಭಾರೀ ಮಳೆಯಿಂದ ಶಾಲೆಯ ಆರ್‌ಸಿಸಿ ಮೇಲ್ಛಾವಣಿ ಹಾಗೂ ಗೋಡೆಗಳು ಹಾಳಾಗಿದ್ದು, ಈಗಾಗಲೇ ಸೋರುವ ಸ್ಥಿತಿಯಲ್ಲಿದೆ. ತರಗತಿ ಕೊಠಡಿಯಲ್ಲಿ ಕುಳಿತುಕೊಳ್ಳಲು ಮಕ್ಕಳು ಹೆದರುತ್ತಿದ್ದಾರೆ. ಮಕ್ಕಳು ಜೀವ ಭಯದ ಮಧ್ಯೆ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರು ಅಂದಲೆ ಮುಖ್ಯ ರಸ್ತೆ ಪಕ್ಕದಲ್ಲೇ ಶಾಲೆ ಇರೋದ್ರಿಂದ ಪ್ರವೇಶ ದಾರಿ ಅಪಾಯಕಾರಿಯಾಗಿದೆ ಅಂತ, ಶಾಲೆಯ ಮುಂಭಾಗದ ರಸ್ತೆಯ ಪಕ್ಕದಲ್ಲಿರುವ ಚರಂಡಿಗೆ ಮೋರಿ ನಿರ್ಮಾಣ ಅಗತ್ಯವಿದೆ ಅಂತ ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಅಂದಲೆ ಆರ್ಆರ್ ಕೃಷ್ಣಮೂರ್ತಿ ಮಾತನಾಡಿ, ಮಕ್ಕಳು ಜೀವ ಭಯದ ಮಧ್ಯೆ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಶಾಲೆಯ ಮೇಲ್ಛಾವಣಿ ಹಾಗೂ ಗೋಡೆಗಳು ಯಾವಾಗ ಬೇಕಾದರೂ ಕುಸಿಯುವ ಸ್ಥಿತಿಯಲ್ಲಿದೆ. ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ತಕ್ಷಣ ಕ್ರಮ ಕೈಗೊಂಡು ಶಾಲೆ ಕಟ್ಟಡವನ್ನು ರಿಪೇರಿ ಮಾಡಬೇಕು ಅಂತ ಆಗ್ರಹಿಸಿದರು. ಶಾಲೆ ಮತ್ತು ಅಂಗನವಾಡಿ ಕಟ್ಟಡಗಳನ್ನು ಉಳಿಸಬೇಕು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಸುರಕ್ಷತೆ ಕಾಪಾಡಬೇಕು ಅಂತ ಒತ್ತಾಯಿಸಿದರು.
ಆಂದಲೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಲ್ಲಿ ಹಾಗೂ ತಾಲೂಕ್ ಪಂಚಾಯತಿ ಅಧಿಕಾರಿಗಳಲ್ಲಿ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಲ್ಲಿ ಹಾಗೂ ಬೇಲೂರಿನ ಮಾನ್ಯ ಶಾಸಕರಲ್ಲಿ ನಮ್ಮ ರಂಗನಕೊಪ್ಪಲು ಗ್ರಾಮದ ಗ್ರಾಮಸ್ಥರ ಒಂದು ಮನವಿ ಏನಂದರೆ, ಈ ನಮ್ಮ ರಂಗನಕೊಪ್ಪಲು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ತುಂಬಾ ಇದೆ. ಕೆಲವು ಇಲ್ಲಿ ಚರಂಡಿಗಳಾಗಿಲ್ಲ ಮತ್ತು ಆಗಿರೋಂಥ ಚರಂಡಿಗಳು ಎಲ್ಲ ಮುಚ್ಚಿ ಹೋಗಿ ಎಲ್ಲ ಹೂಳು ತುಂಬಿಕೊಂಡು ಹುಲ್ಲು ಬೆಳೆದು ಪಾಚಿ ಕಟ್ಕೊಂಡು ನೀರೆಲ್ಲ ಇಲ್ಲೇ ನಿಂತು ಅಲ್ಲ ಕೊಳೆತು ಅದು ಗಬ್ಬು ನಾರ್ತಾ ಇದೆ ಈ ಇಡೀ ಗ್ರಾಮವೇ. ಆದರೆ ಈ ಕೊಳಚೆ ನೀರಿನಿಂದ ಸೊಳ್ಳೆಗಳು ಜಾಸ್ತಿಯಾಗಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆಲ್ಲ ಸಾಂಕ್ರಾಮಿಕ ರೋಗ ಅಂತ ಬರುವ ಪರಿಸ್ಥಿತಿ ಆಗಿದೆ. ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಎಷ್ಟೋ ಸರಿ ಹೇಳಿದರೂ ಕೂಡ ಇದ್ರ ಬಗ್ಗೆ ಗಮನ ತಗೊಂಡು ಈ ಒಂದು ರಸ್ತೆಗಳ ಚರಂಡಿಗಳನ್ನು ಸ್ವಚ್ಛತೆ ಮಾಡಿಲ್ಲ. ಹಾಗೂ ಇಲ್ಲಿ ಸಿದ್ದಯ್ಯನವ್ರ ಮನೆಯಿಂದ ಪುಟ್ಟಯ್ಯನವ್ರ ಮನೆಯವರೆಗೂ ಕೂಡ ಈ ಕಡೆ ನಾನು ತೋರಿಸ್ತಕ್ಕಂಥ ಈಗ ಈ ಭಾಗದಲ್ಲಿ ಆ ಚರಂಡಿ ಆಗದೆ ಹೆಚ್ಚು 10 ವರ್ಷ ಆದರೂ ಕೂಡ ಈ ಚರಂಡಿಯ ಒಂದು ನಿರ್ಮಾಣ ಮಾಡಿಸಿಲ್ಲ. ಇದು ಬಾಕ್ಸ್ ಚರಂಡಿ ಆಗಬೇಕು. ಸಿದ್ದಯ್ಯನವ್ರ ಮನೆಯಿಂದ ಪುಟ್ಟಯ್ಯನವ್ರ ಮನೆ ತನಕ ಕೂಡ ಸಿಮೆಂಟ್ ಅದು ಬಾಕ್ಸ್ ಚರಂಡಿ ಆಗಿ ಆ ನೀರು ಎಲ್ಲೂ ಕೂಡ ನಿಲ್ಲದಂತೆ ಅದು ಪರಿಪೂರ್ಣವಾಗಿ ಅದು ನೀರು ಆಚೆಗೆ ಹೋಗಬೇಕು. ಅಲ್ಲಿ ಸೊಳ್ಳೆಗಳ ತೊಂದರೆಗಳು ಯಾವುದೇ ಬರದಂತೆ ಅದು ಚರಂಡಿ ಅತಿ ಶೀಘ್ರವಾಗಿ ಅದನ್ನು ನಿರ್ಮಾಣ ಮಾಡಿಸ್ಕೊಡ್ಬೇಕು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಮತ್ತು ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಹಾಗೂ ಶಾಸಕರು ಕೂಡ ಈ ಒಂದು ನಮ್ಮ ರಂಗನಕೊಪ್ಪಲು ಗ್ರಾಮಕ್ಕೆ ಖುದ್ದಾಗಿ ಬಂದು ಇದನ್ನು ಪರಿಶೀಲನೆ ಮಾಡಿ ಇಲ್ಲಿನ ಗ್ರಾಮದ ಒಂದು ತುಂಬ ಎಲ್ಲ ಕಡೆ ರಸ್ತೆಗಳು ಕೂಡ ಗ್ರಾಮದಲ್ಲಿ ಎಲ್ಲ ಕಡೆ ರಸ್ತೆ ಕೂಡ ಮುಚ್ಚಿ ಹೋಗಿದೆ. ಎಲ್ಲ ಕೂಡ ಹುಲ್ಲು ಪಾಚಿ ಬೆಳ್ಕೊಂಡು ಕೆಸರು ತುಂಬಿ ಅದು ಈ ಎಲ್ಲ ಕೊಳಚೆ ನೀರು ತುಂಬಿಕೊಂಡು ಬಹಳ ಅನಾನುಕೂಲವಾಗ್ತಿದೆ. ದಯಮಾಡಿ ಆದಷ್ಟು ಬೇಗ ಮಾನ್ಯ ಶಾಸಕರು, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಆಂದಲೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ದಯಮಾಡಿ ನಮ್ಮ ರಂಗನಕೊಪ್ಪ ಗ್ರಾಮಕ್ಕೆ ಬಂದು ಇಲ್ಲಿ ನಮ್ಮ ಗ್ರಾಮದ ಕುಂದುಕೊರತೆಗಳನ್ನು ಕೇಳಿ ಪರಿಶೀಲಿಸಿ ಅತಿ ಶೀಘ್ರವಾಗಿ ಈ ಒಂದು ಚರಂಡಿ ನಿರ್ಮಾಣ ಮಾಡಿಸ್ಕೊಡ್ಬೇಕು. ಗ್ರಾಮದ ಎಲ್ಲ ರಸ್ತೆ ಚರಂಡಿಗಳನ್ನು ಸ್ವಚ್ಛತೆ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ ಗ್ರಾಮದ ಪರವಾಗಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.